ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ನಾ ಅಂದ್ಕೊಂಡಿದ್ದೀನಿ ತುಂಬ ಅಂದರೆ ತುಂಬಾನೇ ಚೆನ್ನಾಗಿದ್ದೀರಾ ಅಂತ. ಇವತ್ತಿನ ಟಾಪಿಕ್ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಒಂದು ಚಾನಲ್ಗೆ ಯಾರಾದರೂ ಹೊಸದಾಗಿ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಿರೋ ಬೆಲ್ ಐಕನ್ನ ಆಲ್ಗೆ ಸೆಟ್ ಮಾಡಿ. ಇವತ್ತಿನ ಟಾಪಿಕ್ ಏನಪ್ಪಾ ಅಂದರೆ, ಇವತ್ತು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗುವ ವ್ಯಕ್ತಿ ಯಾರು ಅಂತ. ವೀಕ್ಷಕರೇ, ಈ ವಾರದಲ್ಲಿ ಟೋಟಲ್ ಎಂಟು ಜನ ನಾಮಿನೇಟ್ ಆಗಿದ್ರು. ಯಾರ್ಯಾರಪ್ಪ ಅಂದರೆ ಗಿಲ್ಲಿ ನಟ, ಅಶ್ವಿನಿ ಗೌಡ, ಮಾಲು, ಧ್ರುವಂತ್, ಧನುಷ್, ರಿಷಾ ಗೌಡ, ಮಲ್ಲಮ್ಮ ಹಾಗೆ ರಾಶಿಕಾ. ಇವರು ಎಂಟು ಜನದಲ್ಲಿ ಇವತ್ತು ಮನೆಯಿಂದ ಹೊರ ಹೋಗುವ ವ್ಯಕ್ತಿ ಯಾರಂತ ಹೇಳೋಕ್ಕಿಂತ ಮುಂಚೆ ವೋಟಿಂಗ್ ಪ್ರಕಾರ ಬಂತಂದ್ರೆ ಧನುಷ್ ಆಗಿರ್ಬೋದು, ಗಿಲ್ಲಿ ನಟ ಆಗಿರ್ಬೋದು, ಹಾಗೇನೆ ಮಾಳು ಆಗಿರ್ಬೋದು, ಇವರು ದೊಡ್ಡ ಮಟ್ಟದ ಓಟಿಂದ ಸೇವ್ ಆಗಿದ್ದಾರೆ. ಹಾಗೇನೆ ಇವತ್ತು ಮನೆಯಿಂದ ಹೊರ ಹೋಗುವ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಅದು ಮಲ್ಲಮ್ಮ ಅವರು. ಮಲ್ಲಮ್ಮ ಹೊರ ಹೋಗಿದ್ದು ನಿಮಗೆ ಇಷ್ಟ ಆಯ್ತಾ ಅಥವಾ ಬೇಜಾರಾಯ್ತಾ? ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ಇದೇ ಥರ ಬಿಗ್ ಬಾಸ್ ಅಪ್ಡೇಟ್ಸ್ಗಳಿಗೆ ನಮ್ಮೊಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.